Good evening, welcome back to another vlog guys. ಇವತ್ತು ಮಂಗಳವಾರ, ಮಂಗಳವಾರ correct twenty one, yes twenty one guys. Time ಆಗಿದೆ ಹತ್ರ ಹತ್ರ ಎಂಟು ಗಂಟೆಗೆ ಒಂದು ಹದಿನೈದು ನಿಮಿಷ ಇದೆ, ಏಳು ಮುಕ್ಕಾಲು ಅಂತ ಅಂದ್ಕೊಳ್ಳಿ. ನಾನು ಹೊರಟಿರೋದು ಉಜಿರೆ ಜಾತ್ರೆಗೆ. ಇವತ್ತು ಹೋಲ್ ಡೇ Vlog ಮಾಡಲಿಲ್ಲ, ಕಂಪ್ಲೀಟಾಗಿ ರೆಸ್ಟ್ ಮಾಡಿದ್ದು. ತುಂಬ ಫೋರ್ ಡೇಸ್ ಇದು ಬಟ್ಟೆ ಎಲ್ಲ ಒಗಿಲಿಕ್ಕಿತ್ತು, ಅದೆಲ್ಲ ಹೋಗ್ತಾ ಇದ್ವಿ. ಆ್ಯಂಡ್ ಎಡಿಟ್ ಇತ್ತು, ಮ್ಯಾರೇಜ್ Vlog ಎಡಿಟ್ ಇತ್ತು, ಮೆಹಂದಿ Vlog ಎಡಿಟ್ ಇತ್ತು, ಆ್ಯಂಡ್ ಇಲ್ಲಿ ನಿನ್ನೆದು ರಿಸೆಪ್ಷನ್ Vlog ಎಡಿಟ್ ಇತ್ತು. ಅದೆಲ್ಲ ಎಡಿಟ್ ಮಾಡಿ ತಮ್ಲೈನ್ ಎಲ್ಲ ಕ್ರಿಯೇಟ್ ಮಾಡಿ ಆಗಿದೆ. ಒನ್ ಡೇ ಬಿಟ್ಟು ಒನ್ ಡೇ ಅಪ್ಲೋ ಮಾಡಿ ಅಪ್ಲೋಡ್ ಮಾಡುವ ಅಂಥೇಳಿ ಹೋಲ್ ಡೇ ಇವತ್ತು ಬ್ರೇಕ್ ತೊಗೊಂಡೆ. ಬೆಳಿಗ್ಗೆ ಬಟ್ಟೆ ಎಲ್ಲ ಒಗೆದು, ನಂದು ಅಮ್ಮಂದು ಅಜ್ಜಿದೆಲ್ಲ ಬಟ್ಟೆ ಒಗೆದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮಧ್ಯಾಹ್ನಕ್ಕೆ ಊಟ ಅಣ್ಣನವರಿಗೆ, ಅಣ್ಣನವರಿದ್ದಾರಲ್ಲ, ಸೊ ಹಾಗಾಗಿ ಅನ್ನ ಸಾಂಬಾರೆಲ್ಲ ಮಾಡಿ ಮಧ್ಯಾಹ್ನ ನಂತರ ರೆಸ್ಟ್ ಮಾಡಿ ಇವಾಗ Vlog ಶುರು ಮಾಡಿದ್ದೇನೆ. ಸೊ ನಮ್ಮೂರಿನ ಜಾತ್ರೆ ಇವತ್ತು, ಹೋಗಿ ಬರುವ ಅಂತೇಳಿ ನಾನು, ಮಾನ್ಯ, ದಿವ್ಯಾ, ಜಯಂತಿ ಅತ್ತೆ ಬರ್ತಾರೆ, ಇಷ್ಟು ಜನ ಹೋಗುವಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ Vlog ಶುರು ಮಾಡಿದ್ದೇನೆ ಗೈಸ್. ಯಾರೆಲ್ಲ ಸಿಗ್ತಾರೆ ಅಂತ ನೋಡುವ ಆ್ಯಂಡ್ ಏನೆಲ್ಲ ಇದೆ ಅಂತ ತೋರಿಸ್ತೇನೆ ನಾನು ನಿಮಗೆ. So keep watching. ನಾನು ಇದು ಶರ್ಟ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಗೈಸ್, ಸಿಂಪಲ್. ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, then Kajal ಕಾಣಿಸ್ತಿಲ್ಲ, ಕಾಣ್ತದೆ, ಕಾಜಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ. Let's go. ಇದು ಔಟ್ಫಿಟ್ ನಂದು. ಗೈಸ್ ಟೈಮು ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿದೆ ಗೈಸ್. ಏಳು ಮುಕ್ಕಾಲಿಗೆ ಹೊರಡಿ ಕೂತಿದ್ದೇನೆ ನಾನು ನೋಡಿ, ಸೂಡಿ ಸಮೇತ ಹಾಕಿದೆ ಕೂತು ಕೂತು ಸುಸ್ತಾಯಿತು ಅಂತೇಳಿ. ಇವ್ರು ಇನ್ನೂ ಬರ್ತಾ ಇಲ್ಲ, ಇನ್ನೂ ಬರ್ತಾ ಇಲ್ಲ, ಇನ್ನೂ ಆಗಲಿಲ್ಲ ಅಂತೆ. ಕಾಲ್ ಮಾಡಿದೆ, ಅಪ್ಪನಿಗೆ ವೆಯ್ಟಿಂಗ್ ಅಂತೆ, ಮಾವನಿಗೆ ರಿಕ್ಷಕ್ಕೆ, ಅಣ್ಣನವರು ಸಮೇತ ಹೋದರು. ಕಾದು ಕಾದು ಸಾಕಾಯ್ತು ನನಗೆ. ಹೊರಡಿ ಹೊರಡಿ ಆದ ನಂತರ ಕಾಯೋದಂದರೆ ಅದಕ್ಕಿಂತ ದೊಡ್ಡ ಸಿಟ್ಟು ಯಾವುದೂ ಇಲ್ಲ. ಬಟ್ ಎಂತ ಮಾಡೋದು, ಕಾಯಬೇಕಾಗ್ತದೆ, ಒಟ್ಟಿಗೆ ಹೋಗಬೇಕಾದ್ರೆ ಕಾಯಬೇಕಲ್ಲ. ಸೊ ನೋಡ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ನಾನು ಊಟ ಮಾಡಿಲ್ಲ, ಅಲ್ಲಿ ಏನಾದರೂ ತಿನ್ ತಿನ್ನುವ ಅಂತೇಳಿ. ಗೋಬಿ ತಿನ್ನೋದು ತುಂಬ ದಿವಸ ಆಯ್ತಲ್ಲ ಗೈಸು, ಇವತ್ತು ತಿಂತೇನೆ ಗೋಬಿ. ಓಕೆ, ಅಲ್ಲಿ ಹೋದ ನಂತರ ಆಮೇಲೆ ಸಿಗ್ತೇನೆ. ಓಕೆ, ಬೈ. ಇಲ್ಲಿ ನೋಡಿ ಬಂದ್ವಿ ನಾವು, ಬಂದ ತಕ್ಷಣ ಶಾಪಿಂಗ್ ಸ್ಟಾರ್ಟ್ ಆಯಿತು. ಗೈಸ್ ಫಸ್ಟಿಗೆ ಊಟ ಏನಾದರೂ ಹೊಟ್ಟೆಗೆ ಹಾಕೊಳ್ಳು ಅಂತೇಳಿ ಬಂದಿದ್ವಿ. ಆ್ಯಂಡ್ ಗೋಬಿ ತಿನ್ನುವ ಅಂತ ಬಂದ್ವಿ ಗೈಸ್, ಊಟ ಮಾಡಲಿಲ್ಲ, ಇಲ್ಲಿ ಏನಾದರೂ ತಿನ್ನುವ ಅಂತೇಳಿ. ಗೈಸ್ ಇವ್ರದ್ದು ಫ್ರೈಡ್ ರೈಸ್ ಬಂತು ನೋಡಿ. ಹಾಂ ತಿನ್ನು ತಿನ್ನು.
ಇದು ಎಂಕ್ಲೆ ಜನ ಫ್ರೈಡ್ ರೈಸಾ?
ಹ್ಞೂ ಅಮ್ಮಗ್ಲ ಅಮ್ಮ ಗೋಬಿ ಹೇಗಿದೆ? ಚೆಂದ ಇದೆಯಾ? ಚೆಂದ ಇದೆಯಮ್ಮ? ಗೈಸ್ ಊಟ ಮಾಡದೆ ಬಂದದ್ದು ಗೈಸ್, ಅನ್ನಕ್ಕೆ ನೀರಿಟ್ಟಿಲ್ಲ ಇವರು.
ನಮ್ದು ಸಹ ಗೋಬಿ ಬಂತು. ಅದೇ ನಾನು ಮತ್ತೆ ಅತ್ತೆ ಗೋಬಿ. ಈಗ ಅತ್ತೆ ಟೇಸ್ಟ್ ಮಾಡಿ ಹೇಳ್ತಾರೆ ಹೇಗಿದೆ ಅಂತೇಳಿ. ಫಸ್ಟಿಗೆ ಮಗಳಿಗೆ ಕೊಡ್ತಿದ್ದಾರೆ ನೋಡಿ, ಎಂತ ಮೋಕೆ ನೋಡಿ. ಚಂದ ಉಂಟಾ? ಅಡ್ಡಣ್ಣ ಮಾಮಿ ಪಾಸ್ ಅವ್ರು ಹೇಳಿದ್ರು ಚಂದ ಉಂಟಂತೆ. ಕುಡಿ, ನೀನು ಕುಡಿ ಫಸ್ಟು. ಕಣ್ಣು ಮುಚ್ಚಿ ಕುಡಿದಿದ್ದಾಳೆ ಅದನ್ನು ಸಹ. ಸ್ವೀಟ್ ಕಾರ್ನ್ ಗೈಸ್, ಇಲ್ಲಿ ನಾವು ಚರ್ಮುರಿ ನೋಡಿ, ಅಲ್ಲಿ ನಾನು ಚರ್ಮುರಿ ಹೇಳಿದ್ದೇನೆ. ನಂದು ಚರ್ಮುರಿ. ಆ್ಯಂಡ್ ಇದೆಂತ ಸ್ವೀಟಾ?
ಚಿಲ್ಲಿ.
ಚಿಲ್ಲಿ ಅಂತೆ ಗೈಸ್. ಚಂದ ಉಂಟಾ? ಇವಳ್ದು ಇನ್ನೂ ಆಗಲಿಲ್ಲ ನೋಡಿ. ದಿವ್ಯ ಅಲ್ಲಿದ್ದಾಳೆ, ಅಲ್ಲಿ ನಾವಿಬ್ರು ಇಲ್ಲಿದ್ದೇವೆ ನೋಡಿ. ಇವಳು ಎಂತ ಎಂತ ಹೇಳುದು, ಎದುರು ಎದುರು ಪುಕ್ಲಿ ಜೊತೆ ಕೂತಿದ್ದೀನಿ ಗೈಸ್ ನೋಡಿ ಇಲ್ಲಿ.
ಅಕ್ಕ ನೆಕ್ಸ್ಟ್ ಐಟ್ ಕುಲ್ಗ ಆಯ್ತಾ? ಹಾ ದಾಯಿ
ಗೈಸ್ ಇವಾಗ ಇದ್ರಲ್ಲಿ ಕೂತ್ಕೋತಿದ್ದೇವೆ ನಾವು. ಇದ್ರಲ್ಲಿ ಇದ್ರಲ್ಲಿ ಸಿ
ಕುಳ್ಳದಲ್ಲ.
ಏ ಮಾನು ಫೈಟಿಂಗ್ ಗೈಸ್. ಗೈಸ್ ಕೂತ್ಕೊಂಡ್ವಿ. ಇವಳು ಮಿಡ್ಲಲ್ಲಿ ಕೂತಿದ್ದಾಳೆ ನೋಡಿ, ಭಯ ಆಗ್ತದಂತೆ. ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು ಗೈಸ್. ಇಲ್ಲಿ ನೋಡಿ ಒಂದು ವಿಕೆಟ್ ಔಟ್ ಆಗಿದೆ. ಇಲ್ಲಿಗೆ ಗಡ್ಬಡ್ ತಿನ್ನೋದು ನೋಡಿ. ನೋಡಿ ಗೈಸ್, ಅವಳಿಗೆ ಪೊಟ್ಯಾಟೊ ಟ್ವಿಸ್ಟ್ ಬೇಕಂತ ಈ ಪಾಡೆಗೆ. ನೋಡಿ ಗೈಸ್, ಇವಳ್ದು ಪೊಟ್ಯಾಟೊ ಟ್ವಿಸ್ಟ್ ಚಂದ ಉಂಟಾ? ಕೈಯಿಂದ ಕಿಸ್ಕೊಂಡಿದ್ದಾನೆ ನೋಡಿ, ಕಿತ್ತುಕೊಂಡಿದ್ದಾನೆ.
ಬಲ ಬಲ ಪುಯ್ ಐಸ್ ಕ್ರೀಮ್ ಬಲ.
ಇಲ್ಲಿ ಇವರು ಇವರು ನೋಡಿ, ಏನೊಂದು ಡೈಲಾಗ್ ಬನ್ನಿ, ಏನೊಂದು ಡೈಲಾಗ್ ಬನ್ನಿ.
ಕೋಲಿಂಚಿ ಮಂಗ ಹೆಂಗು ಚುಡುವ.
बच्चों के पालन पोषण के लिए हेलीकॉप्टर दीजिए।
ಹಾ ದೀದಿ. ಇಲ್ಲಿ ನೋಡಿ ಗೈಸ್, ಆನ್ ಮನ್ ಪ್ಲೇ ಅಲ್ಲೇ ನೋಡಿ, ಇಲ್ಲಿ ಜಿಗಿಮಿಗಿ ಜಿಗಿಮಿಗಿ ಇವ್ರು ನೋಡಿ. ಇದು ಫುಲ್ ಮಿಂಚಿಂಗ್ ಇವ್ರದ್ದು. ಇದು ನೋಡಿ ಫಾಸ್ಟ್ ಆಗಿದ್ದಾರೆ ಇವರು.
Guys, ಎಷ್ಟು ಸರಿ ಐಸ್ ಕ್ರೀಮ್ ತಿನ್ನೋದು ನೋಡಿ. ಇಲ್ಲಿ ಅನ್- ಇನ್ನು ಫೈವ್ ಮೆಂಬರ್ಸ್ ಅಲ್ಲಿ ಪೊಟೆಟೊ ಟ್ವಿಸ್ಟ್ ತಿಂತಿದ್ದಾರೆ. ಇಲ್ಲಿ ಇನ್ನು ಗೊಂಗ. ಇಲ್ಲಿ ನೋಡಿ ಅವ್ರದ್ದು ಗ್ಯಾಂಗ್ ಇಲ್ಲಿ. ಇವನು ಆಲ್ರೆಡಿ ಎಷ್ಟು ತಿಂದ ಗೈಸ್ ಐಸ್ ಕ್ರೀಮ್. ಹಾ, ನಾ ಒಂದು ದಿಕ್ಕಿನ ಒಂದು ದಿಕ್ಕಿ. ಹಾ, ಮೆಲ್ಲ ಮೆಲ್ಲ. ಇಲ್ಲಿ ನೋಡಿ, ಇವ್ರೆಂತ ಇವರನ್ನೇ ನಾನು ಆಗದಿಂದ ಕಾಯ್ತದದ್ದು. ಇವ್ರು ಇವಾಗ ಬಂದು ಎಂತ ಬೇಡ ಅಂತೆ. ಇವ್ರು ನೋಡಿ ಇಲ್ಲಿ, ಇವರು ಲಾಗರ್ ಗೈಸ್. ನೋಡಿ, ಇವರು ಕೂಡ ಲಾಗರ್.
ಹಾಯ್ ಗಾಯ್ಸ್, ಇವತ್ತು ನಾನು ಎಲ್ಲರಿಗೆ ಕೂಡ ಎಲ್ಲ ತೆಗೆದು ಕೊಡ್ತಿದ್ದೀನಿ.
ನೋಡಿ ಗೈಸ್,
ಬಿಲ್ ನಾನೇ ಕೊಡ್ತಿರೋದು ಇವತ್ತೆಲ್ಲ. ನನ್ನ ಅಮೌಂಟ್ ಎಲ್ಲ ತಿನ್ನಿ ಆಯ್ತಾ? ಜಾಲಿ ಮಾಡಿ, ಜಾಲಿ ಮಾಡಿ, ಉಜಿರೆಗೆ ಬನ್ನಿ, ಜಾಲಿ ಮಾಡಿ.
ಎಲ್ಲ ಅವನೇ ತೆಗೆದು ಕೊಡುದು ಗೈಸ್, ನಾವಲ್ಲ. ಅಂಡ್ ಇವಳು ನೋಡಿ, ಇದು ಸೆಕೆಂಡ್ ಐಸ್ ಕ್ರೀಮ್ ಅಲ್ಲ. ನಂಗೆ ಫ್ರೀಯಾಗಿ ಬಲ್ ಕೊಟ್ಟದ್ದು ಇವನು. ಹಗ್ಗ ತಗೋಬೇಕಂತೆ, ಹಗ್ಗ ತಗೊಳ್ಳಿಕ್ಕೆ. ಇವಳು ನೋಡಿ. ಆ ಈಜು ಒಂದು ಗೈಸ್, ಒಂದು ಗೋಬಿ ಮತ್ತೆ ಒಂದು ಪಾನಿಪುರಿ ಹೇಳಿದ್ದು ಗೈಸ್. ಇವಳು ನೋಡಿ, ಸ್ವೀಟ್ ಕಾರ್ನ್. ಗೈಸ್, ಬರ್ತಿ ಒಂದು ಗಂಟೆ ಬಂದೆ ನಾನು. ನಾನು ಈ ಸರಿ ಎಂತ ಅಂದರೆ ಎಂತ ತಗೊಳ್ಳಿಲ್ಲ, ಎಲ್ಲ ತಿಂದಿದ್ದೆ guys. Gobi, panipuri, potato twister and corn, juice ಅಂತೇಳಿ. ಅಮ್ಮನಿಗೊಂದು ಚರ್ಮುರಿ ಮತ್ತು ಇದು ಚರ್ಮುರಿ ಮಾಡ್ತಾರಲ್ಲ ವೈಟ್ ಇದ್ದು ಅಂತ ಅದಕ್ಕೆ ಹೇಳ್ತಾರೆ, ಮಂಡಕ್ಕಿ ಮಂಡಕ್ಕಿ ತೊಗೊಂಡು ಬಂದಿದ್ದೇನೆ ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ಆ್ಯಂಡ್ ದಿವ್ಯನವರು ಹೋದರು, ದಿವ್ಯ ಮಾನು ಅವರು. ಅಮ್ಮ, ಒಂದು ಗಂಟೆ ಆಯಿತು. ಇನ್ನು ಬೆಳಿಗ್ಗೆ ಬೇಗ ಅಲ್ಲಿಗೂ ಹೋಗ್ಲಿಕ್ಕಿದೆ ಅಲ್ವಾ ಬೆದ್ರಕ್ಕೆ ರಿಸೆಪ್ಷನಿಗೆ. ಅದು ಸಪ್ರೇಟ್ Vlog ಮಾಡ್ತೇನೆ. ಆ್ಯಂಡ್ ಈ Vlog ಎಂಡ್ ಮಾಡ್ತೀನಿ ಗೈಸ್. ಅಣ್ಣನವರು ಬರ್ಬೋದು, ಬರ್ತಾ ಇದ್ದಾರೆ. ತೇರು ಎಳಿತಾ ಇದ್ರು, ಅದಾದ ನಂತರ ನಾವು ಈ ಕಡೆ ಬಂದಿದ್ದು ಗೈಸ್. ಆ್ಯಂಡ್ ಈ Vlog ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Good night, bye.